ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಒಂದು ಕಿರುಪರಿಚಯ ಆಗಲಿ ಅಂತ ನಿಮಗೆಲ್ಲ ಕೂಡ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಮುನೇಶ್ ಅಂತ, ಕೋಲಾರ ಜಿಲ್ಲೆಯಿಂದ ಬಂದಿದ್ದೀನಿ. ನಮ್ಮದೊಂದು ಸಂಸ್ಥೆ ಇದೆ, ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಅಂತ, ಬೆಂಗಳೂರಿನಲ್ಲಿರೋದು. ನಮ್ಮ ಕೆಲಸ ಏನಪ್ಪ ಅಂತಂದರೆ, ಇವತ್ತಿನ ಕಾಲದಲ್ಲಿ ಸರ್ಕಾರ ಏನು ಮಾಡ್ತಿದೆ ಅಂದರೆ, ಅದು ಕೆಲವೊಂದು ಪಾಲಿಸಿ ಮ್ಯಾಟರ್ಸ್ ನಾವೆಲ್ಲ ಮಾತಾಡೋಕ್ಕಾಗೋದಿಲ್ಲ. ಆದರೆ ಇವತ್ತು ಸರ್ಕಾರಿ ಶಾಲೆಗಳೇನಾಗ್ತಿದಾವೆ ಅಂದರೆ, ಕೆಲವೊಂದು ಕಡೆ ಎಲ್ಲ ಮುಚ್ಚೋಗ್ತಿದ್ದಾವೆ. ಆ ಒಂದು ಉದ್ದೇಶ ಇಟ್ಕೊಂಡು ಸರ್ಕಾರಿ ಶಾಲೆಗಳನ್ನು ಏನಾದರೂ ಮಾಡಿ ಉಳಿಸ್ಬೇಕು. ಉಳಿಸ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ, ಸರ್ಕಾರಿ ಶಾಲೆಗಳನ್ನು ಖಾಸಗಿ ಶಾಲೆಗಳಂತೆ ಅದನ್ನು ನಾವು ಬಲಪಡಿಸಬೇಕು. ಅದಕ್ಕೆ ಬೇಕಾಗಿರುವಂಥ ಸಂಪನ್ಮೂಲಗಳನ್ನು ಕೊಟ್ಟಾಗ ಕಲಿಕಾ ಸಾಮರ್ಥ್ಯ ಇನ್ಕ್ರೀಸ್ ಆಗುತ್ತೆ, ಸರ್ಕಾರಿ ಶಾಲೆಗಳಲ್ಲಿ ಸೌಲಭ್ಯಗಳು ಜಾಸ್ತಿ ಆಗ್ತವೆ. ಹಾಗಾಗಿ ಖಾಸಗಿ ಶಾಲೆಗಳಲ್ಲಿ ವ್ಯಾಮೋಹ ಬೆಳೆಸ್ಕೊಂಡಿರುವಂಥ ಪೋಷಕರು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಸೇರಿಸ್ತಾರೆ. ಸೊ ಹಾಗಾಗಿ ಆ ಶಾಲೆಗಳನ್ನು ಉಳಿಸುವಂಥ ನಿಟ್ಟಿನಲ್ಲಿ ಸುಮಾರು ಒಂದು 4 ವರ್ಷದಿಂದ ಈಗಾಗಲೇ ನಾವು ಒಂದು 200 ಶಾಲೆಗಳಿಗೆ ಮೊದಲನೇದಾಗಿ ಪೇಂಟ್ ಮಾಡಿಸಿದ್ದೀವಿ ಸರ್ಕಾರಿ ಶಾಲೆಗಳಿಗೆ. ಆ ಪೇಂಟ್ ಆದ ತಕ್ಷಣ ಮತ್ತೆ ಇನ್ನೊಂದು ರಿಸೋರ್ಸಸ್ ಏನಪ್ಪ ಅಂತಂದರೆ, ಆ ಸ್ಕೂಲ್ಗಳಲ್ಲಿ ಎಲ್ಲಿ ಟೈಲ್ಸ್ ಇರಲ್ಲೋ ಅದನ್ನೆಲ್ಲ ಮಾಡಿಕೊಟ್ಟಿದ್ದೀವಿ, ಡೆಸ್ಕ್ಗಳನ್ನು ಕೊಟ್ಟಿದ್ದೀವಿ, ಚೇರ್ಸನ್ನು ಕೊಟ್ಟಿದ್ದೀವಿ, ವಾಲ್ ರೈಟಿಂಗ್ಸನ್ನೆಲ್ಲ ಮಾಡಿದ್ದೀವಿ. ಅದ್ರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ನಾವು ಯೂನಿಫಾರ್ಮ್ಸನ್ನು, ಟ್ರ್ಯಾಕ್ ಸೂಟ್ಸನ್ನು, ಬ್ಯಾಗ್ಸನ್ನು, ಶೂಸು, ಟೈ, ಬೆಲ್ಟು, ಸೊ ಹಲವಾರು ರೀತಿಯಲ್ಲಿ ನಾವು ಕೊಟ್ಕೊಳ್ತಾ ಬರ್ತಾ ಇದ್ದೀವಿ. ಇದು ನಮ್ಮ ಒಂದು ಸಂಸ್ಥೆಯ ಒಂದು ಸಣ್ಣದಾದಂಥ ಪರಿಚಯ. ಇದಲ್ಲದೆ ನಾವು ಈ ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ಸುಮಾರು 12 ಶಾಲೆಗಳಿಗೆ ನಾವು ಪೇಂಟ್ ಕೂಡ ಮಾಡಿಸಿದ್ದೀವಿ. ಆಮೇಲೆ ಈಗ ಕೂಡ ನಾವು ಬಂದಿರೋದು ಏನು ಉದ್ದೇಶ ಅಂತಂದರೆ, ಈ ಒಂದು 2 ಶಾಲೆಗಳಲ್ಲಿ, ಒಂದು ಹರಿಹರದಲ್ಲಿ ಮತ್ತು ಕೊಪ್ಪಳ ಈ ಪ್ಲೇಸಲ್ಲಿ ಅನಿಸುತ್ತೆ, ಮಕ್ಕಳಿಗೆ ನಾವು ಕಲಿಕಾ ಸಾಮಗ್ರಿಗಳನ್ನು ಮತ್ತು ಡೆಸ್ಕ್ಗಳನ್ನು, ನಲಿಕಲಿ ಚೇರ್ಸು, ಟೇಬಲ್ಸನ್ನು ಕೊಡಲಿಕ್ಕೆ ಬಂದಿದ್ದೀವಿ. ಸೊ ಇದೊಂದು ನಮ್ಮ ಸಂಸ್ಥೆ ಮಾಡ್ತಾ ಇದ್ದೀವಿ. ಸೊ ನಾನು ಏನು ಬಯಸೋದಂತಂದರೆ, ನಮ್ಮ ಸಂಸ್ಥೆಯನ್ನು ರೆಪ್ರೆಸೆಂಟ್ ಮಾಡ್ತಾ ನಾವು ಸಾಧ್ಯವಾದಷ್ಟು ನಾವು ಎಜುಕೇಷನ್ಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಯಾಕಂತಂದರೆ ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂಥ ವಿಷಯ, ಯಾವುದಾದ್ರೂ ಬಲವಾದ ಒಂದು ಅಸ್ತ್ರ ಏನಾದರೂ ಇದೆ ಅಂತಂದರೆ ಅದು ಎಜುಕೇಷನ್ ಮಾತ್ರ ಈ ಒಂದು ಪ್ರಪಂಚದಲ್ಲಿ. ಸೊ ಹಾಗಾಗಿ ಎಜುಕೇಷನ್ ಪಡ್ಕೊಂಡವರು ಏನು ಬೇಕಾದರೂ ಸಾಧಿಸ್ಬೋದು. ಈಗ ನಿಮ್ಮಲ್ಲಿ ಯಾರು ಎಷ್ಟು SPಗಳಿದಾರೋ, IASಗಳಿದಾರೋ ನಮಗಂತೂ ಗೊತ್ತಿಲ್ಲ, ನೀವೆಲ್ಲ ಆಚೆ ಬಂದಮೇಲೆ ಗೊತ್ತಾಗುತ್ತೆ. ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಒಂದು ಶಾಲೆ ಲಾಸ್ಟ್ ಟೈಮ್ ಕೂಡ ಏನೋ ಒಂದು ಟೀ ಶರ್ಟ್ಸ್ ಎಲ್ಲ ನಾವು ಕೊಟ್ಟಿದ್ವಿ. ಸೊ ಹಾಗಾಗಿ ಈ ಶಾಲೆಗೆ ಕರೆಸಿ ನಮ್ಮನ್ನ ಸನ್ಮಾನ ಮಾಡಿದ್ದಕ್ಕೆ ಇಲ್ಲಿರುವಂಥ ಎಲ್ಲ ಸಿಬ್ಬಂದಿ ವರ್ಗದಕ್ಕೂ ನಾವು ವರ್ಗದವ್ರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಸೊ ನಾವು ಈಗಾಗಲೇ ಒಂದು 7 ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ವಿ ಸರ್ಕಾರಿ ಶಾಲೆಗಳಿಗೆ. ಇನ್ನೂ ಅನೇಕ ರೀತಿಯಲ್ಲಿ ಯಾರಿಗೆಲ್ಲ ಅವಶ್ಯಕತೆ ಇರುತ್ತೆ, ಎಸ್ಪೆಷಲಿ ಸರ್ಕಾರಿ ಶಾಲೆ ಕಾಲೇಜು ಆಗಿರ್ಬೋದು, ಸೊ ಅವ್ರಿಗೆ ನಾವು ಸದಾ ಸಿದ್ಧರಿರ್ತೀವಿ ಸೇವೆ ಮಾಡಲು ಅಂತ ಹೇಳ್ತಾ, ಇಲ್ಲಿ ನೆರೆದಿರುವಂಥ ಎಲ್ಲರನ್ನು ನಾನು ಅವ್ರಿಗೆ ಒಂದು ಅಭಿನಂದನೆ ತಲುಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ. Thank you.